Hello, I am 9481156540, 9481156540. ನನ್ನ ಹೆಸರು ಪಾರಂಪಳ್ಳಿ ಡಾಕ್ಟರ್ ಪಿ ಸುರೇಂದ್ರ ಉಪಾಧ್ಯಾಯ. ನಾನು ಕೋಸ್ಟಲ್ ಲೈನಿನವ, ಉಡುಪಿ ಜಿಲ್ಲಾ ಪಾರಂಪಳ್ಳಿ ಗ್ರಾಮದವ. ಈಗ ನಿಮಗೆ ತುಲಾ ರಾಶಿಯ ಬಗ್ಗೆ ಅಪ್ಲೋಡ್ ಮಾಡಲಿಕ್ಕಿದ್ದೇನೆ, ಹೊಸ ವರ್ಷದ ಫಲಗಳ ಬಗ್ಗೆ. ಇದನ್ನು ನಾನು ಕಂಡು ಹಿಡಿದದ್ದು ಹೇಗೆ ಅಂದರೆ, ತಾಜಕ ಮತ್ತು ಮುಂಥ ಕೊಟ್ಟಿದ್ದಾರೆ. ಯಾರು? PVR Narasimha Rao ಅವರು. 102 MB ಸಾಫ್ಟ್ವೇರನ್ನು ಪುಕ್ಕಟೆಯಾಗಿ ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ. ಅಂದರೆ ಅವರ ಒಂದು ದೊಡ್ಡತನವನ್ನು ನೀವು ಎಣಿಸಿಕೊಳ್ಳಬಹುದು. ಅವರು ನಿಜವಾಗಿ ತೆಲುಗಿನವರಾಗಿ ನಮ್ಮ ಇಂಡಿಯಾದ ಒಂದು ಪ್ರೆಸ್ಟೀಜನ್ನು ಮೇಲಕ್ಕೆತ್ತಿದ್ದಾರೆ ಅಂತ ನಾನು ಹೇಳ್ತೇನೆ. ಇರಲಿ, ಈಗ ನಿಮಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ತುಲಾರಾಶಿ ಬಗ್ಗೆ ವಾರ್ಷಿಕ ಫಲಗಳನ್ನು ಹೇಳಲಿಕ್ಕಿದ್ದೇನೆ. ನನ್ನ ಎಲ್ಲ ಯೂಟ್ಯೂಬ್ ಸಬ್ಸ್ಕ್ರೈಬರಿಗೂ ಹಾಗೂ ಫೇಸ್ಬುಕ್ ಫ್ರೆಂಡ್ಸ್ಗಳಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ಈಗ ತಾಜಕ ಅಂದರೆ ಏನು ಅಂತ ನೋಡಿ, ಇಲ್ಲಿ ತಾಜಕ ಅಂತಿದೆ. ಈಗ ನೀವು ಬರೇ ಜಾತಕವನ್ನು 1/1/2019 6:45:26 ಬೆಂಗಳೂರಿನಲ್ಲಿ ಸೂರ್ಯೋದಯದ ಟೈಮ್ನಿಗೆ ಕೃಷ್ಣ ಏಕಾದಶಿ ತಿಥಿ ಬರ್ತದೆ. ಸ್ವಾತಿ ನಕ್ಷತ್ರ 4ನೇ ಪಾದ ಹಾಗೂ ಧೃತಿ ಯೋಗ ಭಾವಕರಣ, ತಿಥಿ ವಾರ ನಕ್ಷತ್ರ, ಇವತ್ತು ವಾರ ಮಂಗಳವಾರ, ಅದು ಇಲ್ಲಿ ಕೊಟ್ಟಿರ್ತಾರೆ, ನೀವು ನೋಡ್ಬೋದು. ಆಮೇಲೆ ಇಲ್ಲಿ ತಾಜಕದ ಆ್ಯಕ್ಚುಲಿ ಬಂದದ್ದು ನಮ್ಮ ಇಂಡಿಯಾದಿಂದ ಅಲ್ಲ, ಅದು ಅರೇಬಿಯನ್ ಕಂಟ್ರೀಸ್ ಬಂದದ್ದು. ತಾಜಕ ಅಂದರೆ ಕುದುರೆ, ಭಾಳ ಫಾಸ್ಟಾಗಿ ಓಡುವಂತಹ ಕುದುರೆ. ಅಂದರೆ ಇದೇನು ವಾರ್ಷಿಕ ಫಲ, ನಿಮಗೆ ಎಲ್ಲ ಫಾಸ್ಟಾಗಿ ಪ್ರಿಡಿಕ್ಷನ್ ಬೇಕಾಗ್ತದೆ. ಆದ್ದರಿಂದ ವಾರ್ಷಿಕ ಫಲವನ್ನು ಈ ತಾಜಕದೊಂದಿಗೆ ಹೇಳ್ಬೋದು. ಇನ್ನು ಪ್ರಶ್ನೆಗೆ ಉತ್ತರ ಕೊಡುವುದು ತಿಥಿ ಪ್ರವೇಶವನ್ನು ಮುಖಾಂತರ. ಇಲ್ಲಿ ನೋಡಿ, ತಿಥಿ ಪ್ರವೇಶ ಇಲ್ಲಿದೆ ನೋಡಿ, ತಾಜಕ ಇಲ್ಲಿದೆ, ಟ್ರಾನ್ಸಿಟ್ ಕುಂಡಲಿ ಇದೆ. ಮದುವೆ ಡೇಟನ್ನು ಕೊಡಬೇಕಾದ್ರೆ ಟ್ರಾನ್ಸಿಟ್ ಕುಂಡಲಿಯನ್ನು ಉಪಯೋಗಿಸಿ. ದಶಾ ಪದ್ಧತಿ, ವಿಂಶೋತ್ತರಿ ದಶ ಇದೆ, ಯೋಗಿನಿ ದಶ ಇದೆ, ಆಯಿತಾ. ದಶಾದಲ್ಲಿ there are so many dashas are right mouse click ಮಾಡಿ ಅಷ್ಟೋತ್ತರಿ ದಶ, ವಿಂಶೋತ್ತರಿ ದಶ, ಕಾಲಚಕ್ರ ದಶ ಹಾಗೂ ಯೋಗಿನಿ ದಶ ಎಲ್ಲ ಇದೆ. ಆದರೆ ತಾಜಕದಲ್ಲಿ ಬರುವಂಥದ್ದು ತಿಥಿ ಪ್ರವೇಶ, ಮುದ್ದಾ ದಶ, ಆಯ್ತಾ, ಪ್ರತ್ಯಾಯನಿ ದಶ ಹಾಗೂ ನಾರಾಯಣ ದಶ ಉಂಟು, ಹರ್ಷಬಲ ಉಂಟು, ಓಕೆ, ಪಂಚವರ್ಗೀಯ ಬಲ ಉಂಟು. ಅಂದರೆ ಪಂಚವರ್ಗೀಯ ಬಲ ನೀವು ನೋಡಿದರೆ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಬಲ ಇದೆ ಅಂತ ನಿಮಗೆ ಗೊತ್ತಾಗ್ತದೆ. ಬಾರ್ ಗ್ರಾಫಲ್ಲಿ ನೋಡಿ, ಇಲ್ಲಿ 150, ಸೂರ್ಯನಿಗೆ 150, ಮಂಗಲನಿಗೆ 150, ಶನಿಗೆ 126. ಇಲ್ಲಿ ಶನಿ ಮತ್ತು ಸೂರ್ಯ ಒಟ್ಟಿಗೆ ಇದ್ದಾರೆ, ಏನಂದರೆ ಕಂಬಸ್ಟ್ ಆಗಿದ್ದಾನೆ ಶನಿ, ಆಯಿತಾ. ಸೊ ಈ ರೀತಿಯ ಒಂದು ಇದನ್ನು ನೀವು ಅನ್ವೇಷಣೆ ಮಾಡಬಹುದು. ಈಗ ಸೂರ್ಯನ ಡಿಗ್ರಿ ನೋಡಿ, 16 ಡಿಗ್ರಿ 12 ನಿಮಿಷ 48.26 ಸೆಕೆಂಡುಗಳು. ಇದು ತಾಜಕ ಚಾರ್ಟನ್ನು ತೆಗೆದುವಾಗಲೂ ಇದೇ ಡಿಗ್ರಿ ಬರಬೇಕಾಗತ್ತೆ. ಯಾಕಂದರೆ ಅವರು ಅರೇಬಿಯನ್ ಕಂಟ್ರಿಯವರು ಸೂರ್ಯ ಸಿದ್ಧಾಂತದ ಮೇಲೆ ಮಾಡಿದಂಥ ಒಂದು ಇದು. ಅವರಲ್ಲಿ ಮುದ್ದ ಇದೆ, ಹದ್ದು ಇದೆ. ಹದ್ದು ಅಂದರೆ ಒಂದು ಅಂತ್ಯ, ಅದಕ್ಕೊಂದು ಗಡಿ ಆಯಿತಾ, ಹದ್ದಿರ್ಬೇಕೆ ಅಂತ ಹೇಳ್ತೇವಲ್ಲ. ಈಗಿನ ಗ್ರಾಮ್ಯ ಭಾಷೆಗಳನ್ನು ಬಹಳಷ್ಟು ಉಪಯೋಗಿಸಿದ್ದಾರೆ. ಈಗ ತಾಜಕ ಇದಕ್ಕೆ ನಾವೇನು ಮಾಡಬೇಕು, ತಾಜಕ ಚಾರ್ಟನ್ನು ಫೈಂಡ್ ತಾಜಕ ಚಾರ್ಟ್ ಕ್ಲಿಕ್. ಈಗ ನೋಡಿ ಇಲ್ಲಿ ಏನಾಗ್ತದೆ, ಅದೇ ಇದು ಬಂದಿದೆ, ಕೃಷ್ಣ ಏಕಾದಶಿ, ಅದೇ ತಿಥಿ, ಅದೇ ವಾರ ಆಯಿತಾ, ಮಂಡೇ ಟ್ಯೂಸ್ಡೇ ಬರ್ತಾ ಇದೆ, ಹೌದಾ. ಈಗ ಇಲ್ಲಿ ಬೇಸಿಕ್ಸಲ್ಲಿ ಹೋದಾವಾಗ ನೋಡಿ ಸೂರ್ಯನ ಲಾಂಜಿಟ್ಯೂಡ್ 16 ಡಿಗ್ರಿ 12 ನಿಮಿಷ 48.26 ಸೆಕೆಂಡ್ಸ್. ಇಲ್ಲಿ ಮುಂತ ಅಂತೇಳಿ ಒಂದು ಬಂದಿದೆ ಸ್ಪೆಷಲ್ ಪಾಯಿಂಟ್ ಮೇಲ್ಗಡೆ, ಅದು ಧನುರಲ್ಲಿದೆ. ಅಂದರೆ ಈಗ ವಿಶೇಷ, ಈ ವರ್ಷದ ವಿಶೇಷ ಏನಂದರೆ ಧನುರ್ ಲಗ್ನದಲ್ಲೇ ಮುಂತ ಬಂದಿದೆ. ಯಾವಾಗ ಲಗ್ನದಲ್ಲೇ ಮುಂತ ಇದ್ದರೆ ಇಡೀ ವರ್ಷ ಅವರಿಗೆ ಅತಿ ಉತ್ತಮವಾದ ಫಲಗಳನ್ನು ಕೊಡ್ತಾನೆ. ವಿದ್ಯಾ, ಅಂತಸ್ತು, ದೌಲತ್ತು, ಶೌರತ್ತು ಪ್ರತಿಯೊಂದು ನಮ್ಮ ಪುರೋಹಿತರು ಆಶೀರ್ವಾದ ಮಾಡ್ತಾರಲ್ಲ, ಎಲ್ಲ ಯಾವುದು ನಿಮಗೆ ಆಯುರ್ ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧಿ ರಸ್ತು ಅಂತ, ಸಮಸ್ತ ಮಂಗಳಾನಿ ಸುಮಂಗಲಾನಿ ಭವಂತು ಅಂತ ಹೇಳ್ತಾರೆ. ಅಂದರೆ ಆ ರೀತಿ ಧನು ಲಗ್ನದವರಿಗೆ, ಅಂದರೆ ಅದೇ ಮುಂತ ಎರಡನೇ ಮನೆ ಇದ್ದವರಿಗೆ, ಅಂದರೆ ವೃಶ್ಚಿಕದವರಿಗೆ ಬಹಳ ಅನುಕೂಲವನ್ನು ಮಾಡ್ತದೆ. ಅದೇ ಮುಂತ ಪಂಚಮದಲ್ಲಿ ಇದ್ದವರಿಗೆ, ಸಿಂಹ ಲಗ್ನದವರಿಗೆ, ಸಿಂಹ ರಾಶಿಯವರಿಗೆ, ಸಿಂಹ ಲಗ್ನದವರಿಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ. ಅದೇ ಮುಂತ ಒಂಬತ್ತನೇ ಮನೆಯಲ್ಲಿದ್ದರೆ ಅಂದರೆ ಮೇಷದವರಿಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ, ಮೇಷರಾಶಿಯವರಿಗೆ. ಅದೇ ಮುಂತ 11ನೇ ಮನೆಯಲ್ಲಿದ್ದರೆ, 10ನೇ ಮನೆಯಲ್ಲಿದ್ದರೆ ಅಂದರೆ ಮೀನ ರಾಶಿಯವರಿಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ. ಕುಂಭ ರಾಶಿಯವರಿಗೆ 11ನೇ ಮನೆ ಆಗ್ತದೆ. ಆದ್ದರಿಂದ ಕುಂಭ ರಾಶಿಗೂ ಅದು ಬಹಳ ಒಳ್ಳೆಯದು ಮಾಡ್ತದೆ. ಈಗ ನಾನು ಹೇಳಬೇಕಾದ್ದು ಯಾವುದು? ತುಲಾ ರಾಶಿಗೆ. ತುಲಾ ರಾಶಿಗೆ ಅದು ಮೂರನೇ ಮನೆ. ಮೂರನೇ ಮನೆ ಸಾಮಾನ್ಯದ ಮನೆ. ಅಂದರೆ ಅಲ್ಲಿ ಆರೋಗ್ಯ ಹಾಳಾಗ್ತದೆ ತುಲಾ ರಾಶಿಯವರಿಗೆ, ಐಶ್ವರ್ಯ ಹಾಳಾಗ್ತದೆ, ವಿದ್ಯಾ ಹಾಳಾಗ್ತದೆ, ಮಕ್ಕಳೊಡನೆ ಸಂಬಂಧ ಹಾಳಾಗ್ತದೆ. ಇದೆಲ್ಲ ನೀವು ನೋಡಬೇಕಾಗ್ತದೆ. ಆದರೆ ಇದಕ್ಕೆ ಮುಖ್ಯವಾಗಿ ಏನು ಅಂದರೆ ದಶ, ತಾಜಕದಲ್ಲಿ ಮುದ್ದಾ ದಶವನ್ನು ಕ್ಲಿಕ್ ಮಾಡಬೇಕು. ಮುದ್ದಾ ದಶ ನೋಡಿ, ರಾಹು ದಶ 13/11/2018ರಿಂದ 5/1/2019ರವರೆಗೆ, ಗುರು ಮಹಾದಶ ವಿಂಶೋತ್ತರಿ ದಶ 21/2/2019ಕ್ಕೆ ಮುಗೀತದೆ. ಶನಿ ಮಹಾದಶ 24/2019ಕ್ಕೆ ಮುಗೀತದೆ. ಬುಧ ಮಹಾದಶ 12/6/2019ಕ್ಕೆ ಮುಗೀತದೆ. ಕೇತು ಮಹಾದಶ 4/7/2019ಕ್ಕೆ ಮುಗೀತದೆ. ಶುಕ್ರ ಮಹಾದಶ 4/9/2019ಕ್ಕೆ ಮುಗೀತದೆ. ಸೂರ್ಯ ಮಹಾದಶ 23/9/2019ಕ್ಕೆ ಮುಗೀತದೆ. ಚಂದ್ರ ಮಹಾದಶ 23/10/2019ಕ್ಕೆ ಮುಗೀತದೆ. ಕುಜ ಮಹಾದಶ 13/11/2019ಕ್ಕೆ ಮುಗೀತದೆ. ಈಗ ನಾವು ತುಲಾ ರಾಶಿಯಲ್ಲಿ ಶುಕ್ರ ಇದ್ದಾನೆ. ಶುಕ್ರ ಅಷ್ಟಮಾಧಿಪತಿ ಕೂಡ ಚಂದ್ರನ ಜೊತೆಗಿದ್ದಾನೆ. ಮಹಾಲಕ್ಷ್ಮಿ ಮತ್ತು ಪಾರ್ವತಿ ಒಟ್ಟಾಗಿದ್ದಾರೆ. ಅಂದರೆ ತುಲಾದ ರಾಶಿಯವರಿಗೆ ಒಳ್ಳೆ ಹೆಂಗಸರಿಂದ ಬಹಳ ಮುನಾಫ ಉಂಟು. ಅದೇ ರೀತಿ ಎರಡನೇ ಮನೆಯಲ್ಲಿ ಗುರು, ಯಾವುದು ಗುರು ಆರನೇ ಮನೆ ಅಧಿಪತಿ ಹಾಗೂ ಮೂರನೇ ಮನೆ ಅಧಿಪತಿ ಆಗಿ ಗುರು ಬುಧನೊಂದಿಗೆ ಇದ್ದಾನೆ. ಬುಧ ಒಂಬತ್ತನೇ ಮನೆ ಅಧಿಪತಿ ಹಾಗೂ ವ್ಯಯಾಧಿಪತಿ. ಆದ್ದರಿಂದ ಸಮ್ಮಿಶ್ರ ಸರ್ಕಾರ ಅಂದ ಹಾಗೆ ಸಮ್ಮಿಶ್ರ ಫಲಗಳು ಇಲ್ಲಿ ಸಿಗ್ತದೆ. ಧನಕ್ಕೇನು ತೊಂದರೆ ಇಲ್ಲ, ಆ ಗೌರವಕ್ಕೇನು ತೊಂದರೆ ಇಲ್ಲ, ಆದರೆ ಒಣಜಂಬ ಅವರಿಗೆ ಇರ್ತದೆ. ಶನಿ ಮತ್ತು ಸೂರ್ಯ ಮೂರನೇ ಮನೆಯಲ್ಲಿರೋದ್ರಿಂದ ಮೂರನೇ ಮನೆಯಿಂದ ಒಂಬತ್ತನೇ ಮನೆ ನೋಡೋದ್ರಿಂದ ಅಲ್ಲಿ ಕಂಬಸ್ಟ್ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಮಟ್ಟಿಗೆ ಆ ಭಾವ ಕೆಟ್ಟೋಯ್ತು. ಅಂದರೆ ನಿಮಗೆ ಯಾರಾದರೂ ಸಿಬ್ಲಿಂಗ್ಸ್ ಇದ್ದರೆ ಅವ್ರ ಜೊತೆ ನಿಮಗೆ ಆಗುವುದಿಲ್ಲ. ಸೂರ್ಯನಿಗೂ ಶನಿಯೂ ಆಗುವುದಿಲ್ಲ, ಹಾಗೆ ನಿಮಗೂ ಅಪ್ಪನಿಗೂ ಆಗುವುದಿಲ್ಲ, ನಿಮಗೂ ಸರ್ಕಾರಕ್ಕೂ ಆಗುವುದಿಲ್ಲ, ನಿಮಗೂ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬರ್ಬೋದು, ನಿಮಗೂ ನಿಮ್ಮ ಬಾಸಿಗೂ ಆಗೋದಿಲ್ಲ. ಅನ್ಯಾಯವೇ ನೀವು ಜಾಬನ್ನು ಕಳ್ಕೊಳ್ಳೋ ಸಂದರ್ಭ ಬಂದೀತು. ಅದೇ ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ವಿದ್ಯಾಭ್ಯಾಸ ಸರ್ವೇ ಸಾಮಾನ್ಯವಾಗಿ ವೈರಾಗ್ಯ ಬರ್ತದೆ, ಸೋಂಬೇರಿಗಳಾಗಿರ್ತೀರ. ಮಂಗಲ ಆರನೇ ಮನೆಯಲ್ಲಿರೋದ್ರಿಂದ ನಿಮಗೆ ತುಲಾ ರಾಶಿಯವರಿಗೆ ಒಂದು ರೀತಿಯಲ್ಲಿ ಸಹ ಕಳತ್ರ ಕಾರಕನಾಗಿ ಕಳತ್ರ ಅಧಿಪತಿ, ಕಳತ್ರಾಕಾರಕ ಶುಕ್ರ ಕಳತ್ರಾಧಿಪತಿಯಾಗಿ ಷಷ್ಠಕ್ಕೆ ಹೋಗಿದ್ದಾನೆ. ಅಂದರೆ ಕಳತ್ರಕಾರಕ ವ್ಯಯಸ್ಥಾನಕ್ಕೆ ಹೋಗಿದ್ದಾನೆ, ಅಲ್ಲ ಲಗ್ನದಲ್ಲಿ ರಾಶಿಯಲ್ಲೇ ಇದ್ದಾನೆ. ಸೊ ಕಳತ್ರಾಧಿಪತಿ ಮಂಗಲ್ ಷಷ್ಠದಲ್ಲಿ ಹೋದ್ರಿಂದ ನಿಮಗೆ ಹೆಂಡತಿಗೆ ಆಸ್ಪತ್ರೆಗೆ ಎಲ್ಲ ಸೇರುವಂಥ ಸಂದರ್ಭ ಬಂದೀತು, ಅಥವಾ ಡಾಕ್ಟರ್ ಕ್ಲಿನಿಕ್ಕಿಗೆ ಹೋಗುವಂಥ ಸಂದರ್ಭ ಜಾಸ್ತಿ ಆದೀತು. ಇನ್ನು ರಾಹು ಎಲ್ಲಿದ್ದಾನೆ? ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿರೋದ್ರಿಂದ ನಿಮಗೆ ಮಾರ್ಚ್ 7ರವರೆಗೆ ನಿಮಗೆ ನಿಮ್ಮ ಸ್ಥಾನಮಾನ ಯಾವುದೋ ವೃತ್ತಿಯಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಬೋನಸ್ ಸಿಗ್ತದೆ, ಅಥವಾ ಪ್ರಮೋಷನ್ ಸಿಗ್ತದೆ, ಇಲ್ಲ ಟ್ರಾನ್ಸ್ಫರ್ ಸಿಗ್ತದೆ. ರಾಹು ಮಾಡುವುದೇ ಹಾಗೆ, ಯಾವಾಗಲೂ ಸಡನ್ ಏನಾದ್ರು ಜಂಪ್ ಕೊಡ್ತಾನೆ. ಅದೇ ಮಾರ್ಚ್ 7ರ ಅಂತ ಅವನು ಮಿಥುನಕ್ಕೆ ಹೋಗ್ತಾನೆ. ಮಿಥುನದಲ್ಲಿ ರಾಹು ಉಚ್ಚ, ಅದು 9ನೇ ಮನೆ, ಭಾಗ್ಯದ ಮನೆ. ಆದರೆ ತಂದೆ ಜೊತೆಗೆ ಇದು ಅಂದರೆ ಸಡನ್ ಆಗಿ ನಿಮಗೆ ಏನಾದರೂ ಭಾಗ್ಯ ಏರ್ತದೆ, ತಂದೆಯಿಂದಲೂ ಭಾಗ್ಯ ಏರ್ಲಿಕ್ಕೆ ಸಾಧ್ಯತೆ ಉಂಟು. ಇದಿಷ್ಟು ತುಲಾರಾಶಿಯವರ ಒಂದು ಭವಿಷ್ಯ, ಅಂದರೆ ವಾರ್ಷಿಕ ಫಲಗಳು 2019ಕ್ಕೆ. ಮತ್ತು ಉಳಿದದ್ದು ನಿಮಗೆ ವಾಪಸ್ ಬರಬೇಕಾದ್ರೆ ತಾಜಕದಲ್ಲಿ ಬ್ಯಾಕ್ ಟು ನೆಟಲ್ ಚಾರ್ಟನ್ನು ಇದು ಮಾಡಿ ಕ್ಲಿಕ್ ಮಾಡಿದರೆ ಬಂದ್ಬಿಡುತ್ತೆ. ಇನ್ನು ತಿಥಿ ಪ್ರವೇಶ ಮುದ್ದಾದೇಶ ನೀವು ನೋಡಿದ್ರಿ ಆಲ್ರೆಡಿ, ಅದೇ ಇದ್ದಾರೆ. ನಾನು ಎಲ್ಲೆಲ್ಲಿ ಏನೇನು ಹೇಳಿದ್ದಾನೋ ಅದೇ ರೀತಿ ಈ ಮುದ್ದಾದೇಶದಲ್ಲಿ ಶುಕ್ರ 20 ವರ್ಷ, ಶನಿ 19 ವರ್ಷ, ರಾಹು 18 ವರ್ಷ, ಗುರು 16 ವರ್ಷ. ಅಂದರೆ ಇವರಿಗೆ ಮಾತ್ರ 54 ದಿವಸದಿಂದ 60 ದಿವಸವರೆಗೂ ಬರೋಕ್ಕೆ ಸಾಧ್ಯತೆ ಉಂಟು. ಉಳಿದವರಿಗೆಲ್ಲ ಸ್ವಲ್ಪ ಮಟ್ಟಿಗೆ 20, 30, 40 ದಿವಸ ಬರಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ಅವರ ವಾರ್ಷಿಕ ವಿಂಶೋತ್ತರ ದಶ ಕಡಿಮೆ ಪೀರಿಯಡ್. ಸೂರ್ಯನಿಗೆ 6 ವರ್ಷ, ಕೇತುಗೆ 7 ವರ್ಷ, ಕುಜನಿಗೆ 7 ವರ್ಷ, ಚಂದ್ರನಿಗೆ 10 ವರ್ಷ, ಆಯಿತಾ? ಸೊ ಆದ್ದರಿಂದ ಅವರಿಗೆಲ್ಲ ಸ್ವಲ್ಪ ಕಡಿಮೆ ಬರ್ತದೆ ದಿವಸ. ಈ ವಾರ್ಷಿಕ ಫಲಗಳು ಯಾಕೆ ಇಷ್ಟು ಒಳ್ಳೆ ಆಕ್ಯುರೇಟ್ ಆಗಿ ಬರ್ತದೆ ಅಂದರೆ ಅಲ್ಲಿ ಪೀರಿಯಡ್ ಬಹಳ ಕಡಿಮೆ, ಆಯಿತಾ? ಅದೇ ನೀವು ದೈನಂದಿನ ಫಲಗಳನ್ನು ಕೂಡ ಹೇಳ್ಬೋದು. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದು ಸ್ಯಾಂಪಲ್ ನಿಮಗೆ ತೋರಿಸ್ತೇನೆ, ಯಾರ್ಯಾರಿಗೆ ಹೇಗೆ ಹೇಗೆ ಈ ಪೇಪರಲ್ಲಿ ಬರ್ತದೆ ಅನ್ನೋದಕ್ಕೆ ತೋರಿಸ್ತಾ ಇದ್ದೇನೆ, ಆಯಿತಾ? ಈಗ ಇಷ್ಟಕ್ಕೆ ನಾನು ಇಲ್ಲಿ ಮುಗಿಸ್ತೇನೆ, ಯಾಕಂದರೆ 9 ನಿಮಿಷ ಆಗೋಯ್ತು.
10 ನಿಮಿಷ ಪೀರಿಯಡ್ ಮಾತ್ರ. ಆದ್ದರಿಂದ ಬ್ಯಾಕ್ ಟು ನೆಟಲ್ ಚಾರ್ಟ್ ಒತ್ತಿದ್ದೇನೆ. ಇನ್ನು ತಿಥಿ ಪ್ರವೇಶ ಇದೆ. ಇಲ್ಲಿ ತಿಥಿ ಪ್ರವೇಶ ನೋಡಿ, ಇಲ್ಲಿ ಒತ್ತಿದ್ರೆ ತಿಥಿ ಪ್ರವೇಶ ಬರ್ತದೆ. ತಿಥಿ ಪ್ರವೇಶದಲ್ಲಿ ನಿಮಗೆ ಯಾವಾಗ ಏನು ಆಗ್ತದೆ ಅನ್ನೋದ್ರ ಬಗ್ಗೆನೂ ಹೇಳ್ಬೋದು. ಪ್ರಶ್ನೆ ಕುಂಡಲಿ, ಇದು ಒಂದು ರೀತಿಯಲ್ಲಿ ಪ್ರಶ್ನೆ ಕುಂಡಲಿ ಥರ ಹೇಳಬಹುದು ಅಂತ ಇದೆ. ಅದು ಆಮೇಲೆ ಹೇಳ್ತೇನೆ, ಒಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ತಿಥಿ ಪ್ರವೇಶದ ಬಗ್ಗೆ ಹೇಳ್ತೇನೆ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ, ಮುಕ್ತಾಯವಾಗ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು ಹಾಗೂ happy new year for 2019. Thank you very much.